ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸದ ಶುಕ್ಲಪಕ್ಷ, ಬೆಳಿಗ್ಗೆ ಹನ್ನೊಂದು ನಲವತ್ತರವರೆಗೆ ನವಮಿ ತಿಥಿಯು, ತದನಂತರ ದಶಮಿ ತಿಥಿ ಇರುವಂಥದ್ದು. ಆಶ್ಲೇಷ ನಕ್ಷತ್ರ. ಎರಡು ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ತಿಂಗಳ ಹದಿನಾಲ್ಕನೆಯ ತಾರೀಕು ಭಾನುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ ಬನ್ನಿ. ಈ ದಿನ ಸೌರ ಯುಗಾದಿಯನ್ನು ಆಚರಿಸಲಾಗ್ತಾ ಇದೆ. ಇದೇ ತಿಂಗಳ ಏಪ್ರಿಲ್ ಆರರಂದು ನಾವೆಲ್ಲ ಚಾಂದ್ರಮಾನ ಯುಗಾದಿಯನ್ನು ಆಚರಿಸಿದ್ದೀವಿ. ಹೊಸ ವರ್ಷವನ್ನು ಸಂತೋಷದಿಂದ ಸಂಭ್ರಮದಿಂದ ಬರಮಾಡಿಕೊಂಡಿದ್ದೀವಿ. ಇಂದು ಸೌರಮಾನ ಯುಗಾದಿಯನ್ನು ಹಲವರು ಆಚರಿಸ್ತಾ ಇದ್ದಾರೆ. ಇದು ವಿಷವತ್ ಪುಣ್ಯಕಾಲ. ತಮಿಳರಿಗೆ ಹೊಸ ವರ್ಷಾರಂಭ, ಕೇರಳದವರಿಗೆ ವಿಷು ಹಬ್ಬ. ಹಗಲು ಮತ್ತು ರಾತ್ರಿಗಳು ಸಮಾನವಾಗಿರುವಂತಹ ದಿನ ಇದು. ತಮಗೆಲ್ಲರಿಗೂ ಸೌರಮಾನ ಯುಗಾದಿಯ ಶುಭಾಶಯಗಳನ್ನು ಹೇಳ್ತಾ ಈ ದಿನ ಇನ್ನೊಂದು ವಿಶೇಷ ಅಂದರೆ ಅಶ್ವಿನಿ ಮಳೆ ಪೂರ್ಣ ಜಲ ಲಗ್ನದಲ್ಲಿ ಹುಟ್ಟತ್ತೆ. ಸೂರ್ಯನ ಜ್ಯೇಷ್ಠಾದಿ ನಕ್ಷತ್ರ ಸಂಚಾರ, ಬುಧ ಶುಕ್ರ ಸಾಮೀಪ್ಯಗಳಿಂದ ಅಲ್ಪ ಮಳೆಯನ್ನು ನಿರೀಕ್ಷಿಸಬಹುದು. ಏಪ್ರಿಲ್ ಹದಿನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಅಶ್ವಿನಿ ಮಳೆಯ ಯೋಗ ಇರುತ್ತೆ. ಇನ್ನು ದ್ವಾದಶ ರಾಶಿಗಳ ಭವಿಷ್ಯವನ್ನು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ರವಿಗ್ರಹ ಇಂದು ಪ್ರವೇಶ ಮಾಡೋದ್ರಿಂದ ಮೇಷರಾಶಿಯವರ ಪ್ರತಿಭೆ ಪ್ರಖರವಾಗಿ ಪ್ರಕಟವಾಗುತ್ತೆ. ಇಂದಿನಿಂದ ಅತ್ಯಂತ ಮಹತ್ವಾಕಾಂಕ್ಷೆಗಳು ನಿಮ್ಮ ಮನದಲ್ಲಿ ಮೂಡಿಬರುತ್ತೆ. ಭೋಗಾಸಕ್ತಿ ಕೂಡ ಜಾಸ್ತಿ ಆಗುತ್ತೆ. ಹಲವಾರು ಹೊಸ ಗುಣಗಳನ್ನು ಸೂರ್ಯನು ಹೇಗೆ ಉದಯಿಸಿ ಪ್ರಪಂಚಕ್ಕೆ ಬೆಳಕನ್ನು ನೀಡ್ತಾನೋ ಹಾಗೆ ನಿಮ್ಮ ಮೇಷರಾಶಿಯವರಲ್ಲಿ ಕೂಡ ಹೊಸ ಹೊಸ ಗುಣಗಳು, ನಡತೆಗಳು ಕಾಣಿಸಿಕೊಳ್ಳುತ್ತೆ. ವೀರತನ ವಿತರಣವ ಸಾಗರ ಚಪಲತೆಯು ಚಾರುತರ ರೂಪ ಚದುರುತನವೆಲ್ಲರಿಗೆ ಹೋರಿದರೆ ಬಹುದೇ ಸರ್ವಜ್ಞ. ಅಂದರೆ ಶೌರ್ಯವು, ತ್ಯಾಗವು, ಚಿಗುರೆಯಂತಹ ಚಪಲತೆ, ಉತ್ತಮವಾದಂತಹ ಸೌಂದರ್ಯ, ಒಳ್ಳೆಯ ಚತುರತನವು ಇವು ಎಲ್ಲ ಜನರಿಗೂ ಎಷ್ಟು ಪ್ರಯತ್ನ ಮಾಡಿದರೂ ಬರಲಾರವು. ಈ ಗುಣಗಳನ್ನು ಬೆಳೆಸಿಕೊಳ್ಳೋದು, ರೂಢಿಸಿಕೊಳ್ಳೋದು ಅದು ಕಷ್ಟದ ಕೆಲಸವೇ ಸರಿ. ಇವುಗಳಲ್ಲಿ ಕೆಲವು ವಂಶ ಪಾರಂಪರ್ಯವಾಗಿ ಬರಬೇಕಾದವು. ಆದರೆ ಸತತ ಪರಿಶ್ರಮದ ಅಭ್ಯಾಸದಿಂದ ಇವುಗಳನ್ನು ಸಿದ್ಧಿಸಿಕೊಳ್ಬಹುದು. ಅಂತಹ ಸಿದ್ಧಿ ಪುರುಷರೆಂದರೆ ಮೇಷರಾಶಿಯಲ್ಲಿ ಹುಟ್ಟಿದಂತಹ ಹಠವಾದಿಗಳು. ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ನೋಡುತ್ತಂ, ಕೆಲವಂ ಮಾಡುತ್ತಂ ಅನ್ನುವಂತೆ ಕಣ್ಣಿಂದ ನೋಡಿ ಗಮನಿಸಿದ್ದನ್ನು ಕೈಯಾರೆ ಮಾಡಿ ಅನುಷ್ಠಾನ ಮಾಡ್ತಾರೆ ಮೇಷರಾಶಿಯವರು. ಅಂತಹ ಸೂಕ್ಷ್ಮ ತಿಳುವಳಿಕೆಯುಳ್ಳಂತಹ ಇವರು ಈ ದಿನ ನಿಮ್ಮ ತಿಳುವಳಿಕೆಗೆ ಸವಾಲೊಡ್ಡುವಂತಹ, ಅಂದರೆ ಚಾಲೆಂಜಿಂಗ್ ಆಗಿರುವಂತಹ ಕೆಲಸವೊಂದು ಒದಗಿ ಬರಲಿದೆ. ಅದನ್ನು ಪೂರ್ಣ ಮಾಡಿ ಮುಗಿಸುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ಮಾಡುವಷ್ಟು ಬುದ್ಧಿವಂತಿಕೆ, ತಾಳ್ಮೆ ಕೂಡ ಇದೆ. ಹೆಚ್ಚಿನದಾಗಿ ಭಗವಂತನ ಪ್ರೇರೇಪಣೆ ಬೇರೆ. ಜೈ ಹೋ ಅಂದ್ಬಿಡಿ.
ಜೊತೆಗೆ ಒಪ್ಪಿಸಿದಂತಹ ಕಾರ್ಯವನ್ನು ತುಂಬ ಮುತುವರ್ಜಿಯಿಂದ ಮಾಡಿ ಪೂರೈಸುವಂತಹ ಸ್ವಭಾವ ಮೇಷರಾಶಿಯವರಿಗೆ ಇಂದಿನಿಂದ ಪ್ರಾರಂಭ ಆಗುತ್ತೆ. ಹೊಸಬರನ್ನು ಕಂಡ್ರೆ ಅಲ್ಲದೆ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲು ಮುನ್ನುಗ್ಗಿ ಕೆಲಸ ಮಾಡಲು ಹಿಂಜರಿಕೆ ಪಡಲ್ಲ. ತುಂಬ ದಾಷ್ಟಿಕದ ಸ್ವಭಾವ ಕೂಡ ಇರುತ್ತೆ. ಸಾಮಾನ್ಯವಾಗಿ ಆಡಂಬರದ ಬದುಕನ್ನು ಇಷ್ಟಪಡಲ್ಲ. ಈ ದಿನ ಎಷ್ಟು ಸರಳವೋ ಅಷ್ಟು ಸರಳತೆಯಿಂದ ಇರಲು ನಿಮ್ಮ ಮನಸ್ಸು ಬಯಸುತ್ತೆ. ಹಳೆಯ ಅನುಪಯುಕ್ತ ಅಪ್ರಯೋಜಕ ಥಾಟ್ಸ್ಗಳನ್ನು ಕಳಚಿ ಹಾಕಿ ಸೂರ್ಯನು ನಿಮ್ಮ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಹೊಸ ಆಲೋಚನೆಗಳನ್ನು ಮನಸ್ಸಿಗೆ ತಂದುಕೊಳ್ಳಿ. ಇದಕ್ಕಾಗಿ ಒಂದು ಸಂಕಲ್ಪ ಮಾಡಿಕೊಳ್ಳಿ. ಹಿಡಿದ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಕತ್ತೆ. ಆರೋಗ್ಯ ಚೆನ್ನಾಗಿದೆ ಈ ದಿನ. ವೃಥಾ ಓಡಾಟ, ತಿರುಗಾಟ, ಕೆಲಸದ ಒತ್ತಡ ಕೂಡ ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೆ ಸಾಧಾರಣ ಫಲವನ್ನು ನೀವು ನಿರೀಕ್ಷಿಸಬಹುದಾಗಿದೆ. ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಬಿಸ್ನೆಸ್ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಶುಭ ಕಾರ್ಯಗಳಿಗೆ ಹೋಗಬೇಕಾಗಬಹುದು. ಆದರೆ ದೂರ ಪ್ರಯಾಣದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಈ ದಿನ ನಿಮಗೆ ಆಗುವಂತಹ ಕಷ್ಟ ನಷ್ಟಗಳ ಪರಿಹಾರಕ್ಕಾಗಿ ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ. ಆದರೆ ಈ ದಿನ ನೀವು ಹಳದಿ ಹೂಗಳಿಂದ ಒಂದು ಅರ್ಚನೆಯನ್ನು ಮಾಡಿಸಿ ನಿಮಗೆ ಹಿಡಿದ ಕಾರ್ಯಗಳೆಲ್ಲ ಕೈಗೂಡತ್ತೆ, ಹಾಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಈ ದಿನ. ವೃಷಭ ರಾಶಿ. ಪ್ರಾಜ್ವಾಲಿತೋ ಜ್ಞಾನಮಯ ಪ್ರದೀಪ ಅಂದರೆ ದೀಪ ನಮ್ಮ ಜ್ಞಾನದ ಸಂಕೇತ. ಕತ್ತಲು ಎಂದರೆ ಅಜ್ಞಾನ, ಅಂಧಕಾರ, ಕಷ್ಟ, ಭಯ, ಆತಂಕ, ನೋವನ್ನು ಬಿಂಬಿಸುತ್ತೆ. ಬೆಳಕು ಜ್ಞಾನದ ಸಂಕೇತ, ಶಾಂತಿಯ ಸಂಕೇತ. ದೀಪಕ್ಕೆ ಹಾಕುವ ಎಣ್ಣೆ ಎಂದಿಗೂ ಬತ್ತದ ಪ್ರೀತಿಯ ಸಂಕೇತ. ಬತ್ತಿ ಕಾಯಕದ ಸಂಕೇತ. ಒಟ್ಟಿನಲ್ಲಿ ತಾನೂ ಉರಿದು ಇತರರಿಗೂ ಬೆಳಕು ನೀಡುವಂತಹ ದೀಪ ನಿಷ್ಕಾಮ ಸೇವೆಯನ್ನು ಮಾಡ್ತಾ ಇದೆ. ನಮ್ಮ ಜೀವನವೂ ಸಹ ದೀಪದಂತೆ ಬೆಳಗಬೇಕು. ಅದರಂತೆ ಕೆಲಸ ಮಾಡಲೆಂದೇ ಹುಟ್ಟಿದವರು ವೃಷಭ ರಾಶಿಯವರು. ಕೆಲಸ ಮಾಡುವುದೆಂದರೆ ಇವರಿಗೆ ಹಬ್ಬ ಮಾಡಿದಂತೆ. ಅದರಲ್ಲೂ ಹೊಸ ಹೊಸ ಕೆಲಸಗಳಿರಬೇಕು. ತುಂಬ ಚಾಲೆಂಜಿಂಗ್ ಆಗಿರುವಂತಹ ಕೆಲಸ ಕೊಟ್ಟರಂತೂ ಯಾವುದೇ ಸಬೂಬು ಹೇಳದೆ ಮಾಡಿ ಮುಗಿಸುವಂತಹ ಜಾಣ್ಮೆ, ಕೌಶಲ್ಯ ಇವರಿಗಿದೆ. ಇದರಿಂದಾಗಿಯೇ ಮನೆಯಲ್ಲಿ, ಕಚೇರಿಯಲ್ಲಿ, ಸಭೆ ಸಮಾರಂಭಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇವರಿಗೆ ಕೆಲವು ನಿರ್ದಿಷ್ಟ ಕೆಲಸಗಳು ಮೀಸಲಾಗಿದೆ. ಬೇರೆ ಯಾರು ಮಾಡಿದರೂ ಅಷ್ಟೊಂದು ಪರ್ಫೆಕ್ಟಾಗಿ ಮಾಡಲಾರರು. ಆದ್ದರಿಂದ ಇವರನ್ನು ಇಂಥ ಕೆಲಸಗಳಿಗಾಗಿ ನಂಬಿಕೊಂಡಿರುವಂತಹ ಮಂದಿನೇ ಹೆಚ್ಚು. ಈ ದಿನ ಎಲ್ಲಿಲ್ಲದ ಕೆಲಸದ ಹೊರೆ ನಿಮಗೆ ಬೀಳುತ್ತೆ. ಕೆಲಸಗಳನ್ನು ಸ್ವಲ್ಪ ಪ್ರಿಯಾರಿಟೈಸ್ ಮಾಡಿಕೊಳ್ಳಿ. ಎಲ್ಲವನ್ನ ಮಾಡಿ ಮುಗಿಸಲಿದ್ದೀರಿ. ಸಂಜೆಯ ವೇಳೆಗೆ ಸ್ವಲ್ಪ ಎಕ್ಸಾಸ್ಟ್ ಆಗಬಹುದು, ಸ್ವಲ್ಪ ದೇಹಾಲಸ್ಯ ಇರುತ್ತೆ. ನೀವು ಮಾಡಿರುವಂತಹ ಕೆಲಸಗಳನ್ನು ಯಾರಾದರೂ ಶ್ಲಾಘಿಸಿಬಿಟ್ರೆ ಮೊದಲಿನಂತೆ ಆಗಿಬಿಡ್ತೀರಿ, ಚಿಂತೆ ಇಲ್ಲ. ಈ ದಿನ ವ್ಯಾಪಾರಸ್ಥರಿಗೆ ಒಳ್ಳೆಯ ದಿನ. ಈ ಕಚೇರಿಯಲ್ಲಿ ಸ್ವಲ್ಪ ಒತ್ತಡ ಇರಬಹುದು, ಆದರೆ ಮೇಲಧಿಕಾರಿಗಳಿಂದ ನೀವು ಪ್ರಶಂಸೆಗೆ ಒಳಗಾಗ್ತಾ ಇದ್ದೀರಿ. ಸಹೋದ್ಯೋಗಿಗಳಿಂದ ಕಿರುಕುಳ ಇರುತ್ತೆ ಮಾತ್ರ. ಜಾಣ್ಮೆಯಿಂದ ನಿಭಾಯಿಸಬೇಕಾಗಿದೆ ಈ ದಿನ. ಯಾರ ಜೊತೆನೂ ಕೂಡ ವಾಗ್ವಾದ ಮಾಡಲಿಕ್ಕೆ ಹೋಗಬೇಡಿ. ಕುಟುಂಬದಲ್ಲಿ ನೆಮ್ಮದಿ ಇದೆ. ಸಂಗಾತಿಗಳಿಗೆ ಆದಷ್ಟು ಒಳ್ಳೆಯ ದಿನ. ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಚೆನ್ನಾಗಿಟ್ಕೊಳ್ಳಿ. ಈ ದಿನ ದೂರ ಪ್ರಯಾಣ ಮಾಡುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮಾರ್ಗ ಮಧ್ಯದಲ್ಲಿ ಸಿಕ್ಕುವಂತಹ ಎಲ್ಲ ದೇವಾಲಯಗಳಿಗೂ ಒಂದೊಂದು ನಮಸ್ಕಾರವನ್ನು ಹಾಕ್ಕೊಳ್ತಾ ಹೋಗಿ. ನೀವು ಹಿಡಿದಂತಹ ಕಾರ್ಯ, ಹೋಗೋ ಪ್ರಯಾಣ ಶುಭವಾಗುತ್ತೆ. ಹಣಕಾಸಿನ ಸ್ಥಿತಿ ಚೆನ್ನಾಗಿದೆ. ರಾಜಕೀಯ ಧುರೀಣರಿಂದ ಸಹಾಯ ಆಗುವಂತಹ ನಿರೀಕ್ಷೆ ಇದೆ. ಮನೆಗೆ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಖರೀದಿಸುವ ಯೋಗ ಇದೆ. ಆದರೆ ಮನೆಗೆ ಅದು ಅಗತ್ಯ ಇದೆಯೇ ಅನ್ನೋದನ್ನು ಮೊದಲು ಖಾತ್ರಿ ಮಾಡಿಕೊಂಡು ಖರೀದಿ ಮಾಡಿ, ಅಡ್ಡಿ ಇಲ್ಲ. ವಿದ್ಯಾರ್ಥಿಗಳು ಮುಂದೆ ನೀವು ಏನು ಆಗಬೇಕು ಅಂತ ಬಯಸ್ತೀರೋ ಅದು ಯಾಕೆ ಅನ್ನುವಂತಹ ಬಗ್ಗೆ ತಂದೆ ತಾಯಂದಿರ ಜೊತೆ ಒಂದು ಐದು ನಿಮಿಷ ಚರ್ಚೆ ಮಾಡಿ. ಇದು ನಿಮ್ಮ ಭವಿಷ್ಯಕ್ಕೆ ಅಡಿಗಲ್ಲಾಗಿರೋದ್ರಿಂದ ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂಥ ಅಗತ್ಯ ಇದೆ. ನಿಮ್ಮ ಮನದಲ್ಲಿ ಆಗಾಗ ಭಯ ಕಾಡ್ತಾ ಇರ್ಬೋದು. ಅದಕ್ಕಾಗಿ ಈ ದಿನ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು. ಮಿಥುನ ರಾಶಿ. ಇಂಗ್ಲೀಷಿನೊಬ್ಬ ಒಮ್ಮೆ ಚೀನಾದ ಕ್ಯಾಂಟರ್ ಅನ್ನುವಂಥ ಒಂದು ನಗರಕ್ಕೆ ಪ್ರವಾಸ ಹೋದ. ಆ ಊರಿಗೆ ಸಂಬಂಧಿಸಿದ ಪ್ರಚಾರ ಸಾಹಿತ್ಯದಲ್ಲಿ ಈ ಊರಿನಲ್ಲಿ ಕಳ್ಳತನಗಳಿಲ್ಲ, ಯಾರೂ ಬಾಗಿಲಿಗೆ ಬೀಗ ಹಾಕುವ ಅಗತ್ಯವೇ ಬೀಳುವುದಿಲ್ಲ ಅಂತ ಮುದ್ರಿತ ಆಗಿತ್ತು. ಆ ಬ್ರಿಟಿಷ್ ಪ್ರವಾಸಿಗ ವಸತಿಗಾಗಿ ಹೋಟೆಲೊಂದಕ್ಕೆ ಹೋದ. ಸ್ವಾಗತಕಾರಿಣಿ ಅನ್ನ ಆತನ ಹೆಸರು ವಗೈರೆ ಬರೆದುಕೊಂಡು ಹಣ ಮುಂಗಡ ತೆಗೆದುಕೊಂಡು ರೂಮಿನ ಬೀಗದ ಕೈಯನ್ನು ಆತನ ಕೈಗೆ ಕೊಟ್ಟಳು. ಆಗ ಆತ ಕೇಳ್ತಾನೆ, ಈ ಊರಿನಲ್ಲಿ ಕಳ್ಳತನವೇ ಇಲ್ಲವೆಂದು, ಬೀಗದ ಕೈ ಅಗತ್ಯವೇ ಇಲ್ಲವೆಂದು ಒಂದು ಪ್ರಚಾರ ಪತ್ರಿಕೆಯಲ್ಲಿ ಓದಿದ್ದೀನಲ್ಲ ಅಂತ. ಆಕೆ ಹೇಳ್ತಾಳೆ, ಈ ಊರಿನವರ ಮಟ್ಟಿಗೆ ಅದು ಸರಿಯೇ, ಆದರೆ ಇಲ್ಲಿಗೆ ತುಂಬ ಜನ ವಿದೇಶಿ ಪ್ರವಾಸಿಗರು ಬರ್ತಾರಲ್ಲ, ಆದ್ದರಿಂದ ಬೀಗ ಬಳಸಬೇಕಾಗಿದೆ ಅಂತ ಹೇಳಿದ್ಲಂತೆ. ಆದ್ದರಿಂದ ನೀವು ನಿಮ್ಮ ಕುಟುಂಬ, ನಿಮ್ಮ ಬಂಧುಗಳು, ಮಿತ್ರರು, ಹಿತೈಷಿಗಳು ಇದ್ದರೆ ಪರವಾಗಿಲ್ಲ, ಆದರೆ ಈ ದಿನ ಮೂರನೇ ವ್ಯಕ್ತಿಯೊಬ್ಬರು ಆಗಂತುಕರು ನಿಮ್ಮನ್ನು ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ಇದರಿಂದ ನೀವು ಬೀಗ ಬೀಗದ ಕೈಯನ್ನು ಸಿದ್ಧತೆ ಮಾಡಿಟ್ಕೊಳ್ಬೇಕು. ಬೀಗವನ್ನು ತೆರೆದು ಎಲ್ಲವನ್ನ ತೋರಿಸುವಂತಿಲ್ಲ. ಧನಹಾನಿ ಮಾನಹಾನಿ ಆಗಬಹುದು ಇದರಿಂದ. ಆದ್ದರಿಂದ ಅಪರಿಚಿತರನ್ನೇ ಈ ದಿನ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯಕ್ಕೂ ನಂಬುವಂತಿಲ್ಲ. ಅವರೊಂದಿಗೆ ಯಾವುದೇ ರೀತಿಯ ವ್ಯವಹಾರಗಳನ್ನು ಕೂಡ ಮಾಡಬೇಡಿ. ಸ್ನೇಹಿತರು, ಬಂಧುಗಳು ನಿಮ್ಮ ಸಹಾಯ ಬೇಕೆಂದು ಕೇಳದೇ ಇದ್ದರೂ ನೀವೇ ಮುಂದೆ ಹೋಗಿ ಆಫರ್ ಮಾಡುವಂತಹ ಗುಣ ಎಲ್ರಿಗೂ ಇಷ್ಟ ಆಗುತ್ತೆ. ಆದರೆ ಈಗ ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವಂತಹ ಧೋರಣೆ ಮನೆಯವರಿಗೆ ಸ್ವಲ್ಪ ಹಿಡಿಸ್ತಾ ಇಲ್ಲ. ಇದರಿಂದ ಕಿರಿಕಿರಿ ಆಗ್ತಾ ಇದೆ, ನಿಮ್ಮ ಪ್ರತಿಷ್ಠೆಗೆ ಭಂಗ ಕೂಡ ಬರ್ತಾ ಇದೆ. ಹಾಗಾಗಿ ನೀವು ಬೇರೆಯವರಿಗೆ ಸಹಾಯ ಮಾಡಬೇಕು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮನ್ನು ನಂಬಿಕೊಂಡು ಮನೆಯಲ್ಲಿ ಮಂದಿ ಇದ್ದಾರೆ ನೋಡಿ, ಅವರಿಗೂ ಅಲ್ಪ ಸ್ವಲ್ಪ ಉಳಿಸುವಂತಹ ಜವಾಬ್ದಾರಿ ನಿಮ್ಮದಾಗಿದೆ. ಈ ದಿನ ಸಾಲಬಾಧೆ ಇರಲ್ಲ, ಮಾನಸಿಕವಾಗಿ ತುಂಬ ಬಲಿಷ್ಠರಾಗಿರ್ತೀರಿ. ಹೊಸ ಕಾರ್ಯಗಳನ್ನು ಕೈಗೆ ತಗೊಳ್ಳಿ, ನಿಮಗೆ ಶುಭ ಆಗುತ್ತೆ. ಆದರೆ ಸಕಾರಾತ್ಮಕವಾಗಿ ಪ್ರಾರಂಭ ಮಾಡಬೇಕಷ್ಟೇ. ವಿದ್ಯಾರ್ಥಿಗಳಿಗೆ, ಪ್ರೇಮಿಗಳಿಗೆ, ಗೃಹಿಣಿಯರಿಗೆ, ಗರ್ಭಿಣಿಯರಿಗೆ, ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ಉತ್ತಮ ದಿನ. ಯಾವುದೇ ಚಿಂತೆ ಈ ದಿನ ನಿಮ್ಮನ್ನು ಕಾಡಲ್ಲ. ಆದರೂ ಹಿಡಿದ ಕಾರ್ಯಗಳು ಪೂರ್ಣವಾಗಲು ನೀವು ಈ ದಿನ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ, ನಿಮಗೆ ಒಳ್ಳೆಯದಾಗಿರುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿನ ಆಗಿದೆ. ಕರ್ಕಾಟಕ ರಾಶಿ. ದಾತವ್ಯಂ ಭೋಕ್ತವ್ಯಂ ಧನ ವಿಷಯೇ ಸಂಚಯೋ ನ ಕರ್ತವ್ಯ ಪಶ್ಯೇಹ ಮಧುಕರೀಣಾಂ ಸಂಚಿತಮರ್ಥಂ ಹರಂ ತನ್ಯೇ. ಅಂದರೆ ಹಣವನ್ನು ಸಂಪಾದಿಸುವುದು ಜೀವನಕ್ಕೆ, ಜೀವನ ನಿರ್ವಹಣೆಗೆ. ಇಂತಹ ಧನವನ್ನು ಅಗತ್ಯವಿದ್ದವರಿಗೆ ಕೊಡಬೇಕು, ತಾನು ಅನುಭವಿಸಬೇಕು. ಅದು ಬಿಟ್ಟು ಜಿಪುಣನಂತೆ ಕೂಡಾಕ್ತಾ ಇದ್ದರೆ ಅದು ಮೂರನೆಯವರ ಪಾಲಾಗುತ್ತೆ. ಭವಿಷ್ಯಕ್ಕಿರಲಿ, ನಾಳಿನ ಕಷ್ಟಗಳಿಗಿರಲಿ ಅಂತ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕೂಡಿಡಬೇಕು. ಅದು ಬಿಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಕೂಡಿಟ್ಟರೆ ಜೇನುಹುಳುಗಳು ಶೇಖರಿಸಿಟ್ಟ ಜೇನುತುಪ್ಪವನ್ನು ಇತರರು ಅಪಹರಿಸಿಕೊಂಡು ಹೋಗುವಂತೆ ಕೂಡಿಟ್ಟಿರುವ ಹಣವನ್ನು ಅಪಹರಿಸಿ ಪಂಗನಾಮ ಹಾಕುವಂತಹ ಮಂದಿಗೇನು ಕಡಿಮೆ ಇಲ್ಲ.
ಅದರಲ್ಲೂ ಬಚ್ಚಿಟ್ಟ ಹಣ ಪರರ ಪಾಲು. ಅದರಂತೆ ಕಟಕ ರಾಶಿಯವರು ಈ ದಿನ ಹಣವನ್ನು ಬಳಸಿಕೊಳ್ಳೋದು ಹೇಗೆ, ತಾನೇ ಗಳಿಸದ್ದನ್ನು ಅನುಭವಿಸಿ ಆರಾಮವಾಗಿರುವಂತಹ ಜೀವನ ಕ್ರಮ ರೂಢಿಸಿಕೊಳ್ಳೋದು ಹೇಗೆ ಅನ್ನೋ ಬಗ್ಗೆ ಒಂದು ಹೊಸ ಮಾಸ್ಟರ್ ಪ್ಲ್ಯಾನನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಇದು ನಿಮಗೆ ತೀರಾ ಅಗತ್ಯ ಇದೆ. ಒಳ್ಳೆಯ ಪ್ಲ್ಯಾನ್ ಮಾಡಿ, ಇತರರಿಗೆ ಶೇರ್ ಮಾಡಿ. ನಿಮ್ಮಿಂದ ಹಣಕಾಸಿನ ನಿರ್ವಹಣೆ ವಿಚಾರಗಳನ್ನು ಅವರು ಕಲಿತುಕೊಂಡಾರು. ಆದರೆ ಇನ್ನೊಂದು ಎಚ್ಚರಿಕೆ ವಹಿಸಬೇಕಾಗಿದೆ. ಈ ದಿನ ಎತ್ತಿಗೆ ಜ್ವರ ಎಮ್ಮೆಗೆ ಬರ ಎಳೆದಂತೆ ಅಂತ ಹೇಳ್ತಾರಲ್ಲ, ಹಾಗೆ ಕಟಕ ರಾಶಿಯವರಿಗೂ ಯಾರೋ ಮಾಡಿದ ತಪ್ಪಿಗೆ ನಿಮಗೆ ಈ ದಿನ ಒಂದು ಸಣ್ಣ ಪುಟ್ಟ ಮನಸ್ತಾಪ ಆಗಬಹುದು, ಒಂದು ಶಿಕ್ಷೆ ರೂಪದಲ್ಲಿ ಬರಬಹುದು. ಚಿಂತೆ ಮಾಡಬೇಡಿ, ಎಲ್ಲವೂ ಸರಿ ಹೋಗಲಿದೆ. ಆರೋಗ್ಯ ನೋಡಿಕೊಳ್ಳಿ. ಈ ದಿನ ವಾಹನಗಳಿಂದ ಜಾಗೃತರಾಗಿರಿ. ಬಂಧು ಬಳಗದೊಂದಿಗೆ ಬಹಳ ಜಾಣ್ಮೆಯಿಂದ ಮಾತಾಡಿ. ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, ಅವರಿಗೆ ಟೈಮನ್ನು ಕೊಡಿ. ಹಿಡಿದ ಕೆಲಸ ನಿಧಾನ ಆದರೂ ಕೂಡ ಫಲ ಸಿಕ್ಕತ್ತೆ. ಈ ದಿನ ಮಾನಸಿಕ ಆತಂಕ, ಅಭದ್ರತೆ ಇರುತ್ತೆ. ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಮಟ್ಟದಲ್ಲಿದೆ. ಅದಕ್ಕಾಗಿ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ, ಒಂದು ಅರ್ಚನೆಯನ್ನು ಮಾಡಿಸಿ, ಆಂಜನೇಯ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಅಲ್ಲದೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು. ಸಿಂಹರಾಶಿ. ಸಿಂಹರಾಶಿಯವರು ಸದಾ ಸ್ಫೂರ್ತಿಯಿಂದ ಇರುವಂಥವರು, ಅಷ್ಟೊಂದು ಎನರ್ಜೆಟಿಕ್, ಹೈಪರ್ ಆ್ಯಕ್ಟಿವ್, ಜೊತೆಗೆ ಕೆಲಸಗಳನ್ನು ಯಾರ ಸಹಾಯವೂ ಇಲ್ಲದೆ ಸ್ವತಂತ್ರವಾಗಿ ಮಾಡುವಂತಹ ಮಹದಾಸೆ ಇರುವಂಥವರು. ಕಾರ್ಯಪ್ರವೃತ್ತರಾಗಲು ಇಷ್ಟಪಟ್ಟರೆ ಯಾವುದೇ ಕಾರ್ಯಗಳನ್ನು ಜಯಪ್ರದವಾಗಿ ಮಾಡಿ ಮುಗಿಸಲು ಇರುವ ದಾರಿಗಳನ್ನೆಲ್ಲ ಹುಡುಕಿಯಾರು. ಈ ದಿನ ನಿಮಗೆ ಒದಗುವಂತಹ ಗುರುತರ ಕಾರ್ಯವೊಂದರಲ್ಲಿ ದಾರಿ ಕಾಣದೆ ಕೈಕಟ್ಟಿ ಕುಳಿತುಕೊಳ್ಳುವಂತಹ ಪ್ರಸಂಗ ಬರಬಹುದು. ನಿಮ್ಮ ನೆರವಿಗೆ ಬಂಧು ಮಿತ್ರರು ಬರುವಂಥ ನಿರೀಕ್ಷೆ ಇದೆ. ಆದರೆ ಅವರು ಅದಕ್ಕಾಗಿಯೇ ಬರಲ್ಲ, ನೀವು ಅವರನ್ನು ಬರಮಾಡಿಕೊಳ್ಳಬೇಕಷ್ಟೇ. ವೀಣೆಯಲ್ಲಿ ಯಾವ ತಂತಿಯನ್ನು ಮೀಟಿದರೆ ಯಾವ ಸ್ವರ ಹೊರಡುತ್ತೆ ಅನ್ನೋದನ್ನು ಸಂಗೀತಗಾರರು ಮೊದಲೇ ಅಭ್ಯಾಸ ಮಾಡಿರುವಂತೆ, ಅಂದರೆ ಸಂಗೀತವನ್ನು ಕಲ್ತಿರುವಂತೆ, ಯಾವ ಯಾವ ಬಂಧುಗಳು ಸ್ನೇಹಿತರು ನಿಮಗೆ ಎಂತಹ ಸಹಾಯವನ್ನು ಎಷ್ಟು ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಹೇಗೆ ಯಾವಾಗ ಮಾಡಬಲ್ಲರು ಅನ್ನೋದನ್ನು ಅರಿಯೋದು ಉತ್ತಮ. ಏಕೆಂದರೆ ಮನೆಯಲ್ಲಿ ಜರುಗಬೇಕಾದಂತಹ ಕಾರ್ಯಗಳಿಗೆ ಇವರೆಲ್ಲರೂ ಬೇಕಾಗ್ತಾರೆ. ಇವರ ಸಹಾಯ ನಿಮಗೆ ಬೇಕಾಗಿದೆ. ಹಣಕಾಸಿನ ನೆರವು ಸಿಕ್ಕತ್ತೆ. ಬ್ಯಾಂಕ್ ವ್ಯವಹಾರದಿಂದ ಲಾಭ ಈ ದಿನ ಆಗತ್ತೆ. ಕೃಷಿ ಹುಟ್ಟುವಳಿಯಲ್ಲಿ ಮಾರಾಟ ಮಾಡಲು ಸಕಾಲ ಆಗಿದೆ. ಹಿರಿಯರು ಆರೋಗ್ಯವನ್ನು ನೋಡಿಕೊಳ್ಳಿ. ಮನೆಯಲ್ಲಿ ಆಗಬೇಕಾದಂತಹ ಕೆಲಸಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಮಕ್ಕಳ ಭವಿಷ್ಯದ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಚಿಂತೆ ಕಾಡ್ತಾ ಇರಬಹುದು. ಏನು ಮಾಡಿದರೂ ನಿರೀಕ್ಷಿತ ಫಲ ಸಿಗ್ತಾ ಇಲ್ಲ ಅನ್ನುವಂತಹ ಚಿಂತೆ ನಿಮಗೆ ಕಾಡ್ತಾ ಇದೆ. ಅದರ ನಿವಾರಣೆಗೆ ಐದು ಹಿಡಿ ಉಪ್ಪನ್ನು ಒಂದು ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿ ಹರಿಯುವ ನೀರಿನಲ್ಲಿ ಅದನ್ನು ಪ್ರವಹಿಸಲು ಬಿಡಿ. ಇದರಿಂದ ನಿಮ್ಮ ಎಲ್ಲ ಕಷ್ಟ ನಷ್ಟಗಳು ಕೂಡ ನಿವಾರಣೆಯಾಗತ್ತೆ. ಆದ್ದರಿಂದ ನೀವು ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗತ್ತೆ. ಮತ್ತು ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿದೆ ಈ ದಿನ.
ಕನ್ಯಾ ರಾಶಿ. ಕೆಲವರಿಗೆ ಪುಕ್ಕಲು ಸ್ವಭಾವ ಜಾಸ್ತಿ ಇರುತ್ತೆ. ಒಬ್ಬರೇ ಎಲ್ಲಿಗೂ ಹೋಗಲಿಕ್ಕೂ ಭಯ. ರಾತ್ರಿ ದೀಪ ಇಲ್ಲಾಂದರೆ ಕತ್ತಲಿದ್ದರೆ ಪಕ್ಕದಲ್ಲಿರುವಂಥ ಟಾರ್ಚ್ ತಗೊಳ್ಳಿಕ್ಕೂ ಭಯ. ಒಬ್ಬರೇ ಮಲಗಿ ರೂಢಿನೇ ಇಲ್ಲ ಬಿಡಿ, ಎಲ್ಲದಕ್ಕೂ ಯಾರಾದರೂ ಇರಲೇಬೇಕು. ಸ್ವತಂತ್ರವಾಗಿ ಬಸ್ಸಿನಲ್ಲೋ ರೈಲಿನಲ್ಲೋ ಒಬ್ಬರೇ ಓಡಾಡುವಷ್ಟು ವಿಶ್ವಾಸ ಕೂಡ ಅವರಿಗಿರಲ್ಲ. ಭಯ ಅಂದರೆ ಭಯ. ಆದರೆ ಕನ್ಯಾ ರಾಶಿಯವರಿಗೆ ಈ ದಿನ ಅಂಜುವಂತಹ ಸ್ವಭಾವದವರಲ್ಲ ಇವರು. ಬಹಳ ಧೈರ್ಯಶಾಲಿಗಳು. ಹಗಲಿರಲಿ ರಾತ್ರಿ ಇರಲಿ ಯಾವುದೇ ಕೆಲಸಕ್ಕೂ ಕೂಡ ಮುಂದೆ ಇರುವಂತಹ ಕನ್ಯಾ ರಾಶಿಯವರಿಗೆ ವಿಷ ಜಂತುಗಳನ್ನು, ಕಾಡು ಪ್ರಾಣಿಗಳನ್ನು ಕಂಡ್ರೆ ಅಷ್ಟೊಂದು ಭಯ ಇರಲ್ಲ. ಜಿರಳೆ ಹಲ್ಲಿಯನ್ನು ಕಂಡ್ರೆ ಓಡುವಂತಹ ಮಂದಿಗೆ ಹೋಲಿಸಿದರೆ ಇವರು ಶೂರರು ಧೀರರು ಆಗಿದ್ದಾರೆ. ಆದರೆ ಈ ದಿನ ಸ್ತ್ರೀಯರಿಗೆ, ಅದು ಹೆಂಡತಿಗೋ ತಾಯಿಗೋ ಸಹೋದರಿಯರಿಗೋ ಅಂತಹ ಸ್ತ್ರೀಯರಿಗೆ ಹೆದರಿ ಇರಬೇಕಾದಂತಹ ಪರಿಸ್ಥಿತಿ ಒದಗಬಹುದು. ನಿಮ್ಮ ಜುಟ್ಟು ಅವರ ಕೈಲಿರುತ್ತೆ. ಕಾರಣ ಈ ದಿನ ನೀವು ಮಾಡಿಕೊಳ್ಳುವಂತಹ ಸಣ್ಣ ಎಡವಟ್ಟು, ಇದರಿಂದ ಮನಸ್ಸಿಗೆ ಕಿರಿಕಿರಿ ಉಂಟಾಗಬಹುದು, ಆತಂಕ ಉಂಟಾಗತ್ತೆ. ಚಿಂತೆ ಮಾಡಬೇಡಿ. ಈ ದಿನದ ಖರ್ಚು ಕೈಮೀರಿ ಹೊರಟು ಹೋಗುವಂತಹ ಸಂದರ್ಭ ಇದೆ. ಇದನ್ನು ತಡೆಯಲು ನಿಮ್ಮಿಂದ ಸಾಧ್ಯ ಆಗಲ್ಲ. ಆದ್ದರಿಂದ ಹೊರಗಡೆ ಹೋಗುವಾಗ ಸ್ವಲ್ಪ ಮಾತ್ರ ಕ್ಯಾಶನ್ನು ತಗೊಂಡೋಗಿ. ಇನ್ನು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು ಈ ಥರದ್ದನ್ನು ನೀವು ಮನೆಯಲ್ಲೇ ಇಟ್ಟು ಹೋಗುವಂಥದ್ದು ಉತ್ತಮವಾಗಿದೆ. ಸಂಗಾತಿಗಳಲ್ಲಿ ಈ ದಿನ ಒಬ್ಬರ ಕೈ ಮೇಲಾಗಿರುತ್ತೆ, ಇನ್ನೊಬ್ಬರು ಮೌನಂ ಕಲಹಂ ನಾಸ್ತಿ ಅನ್ನೋಂತೆ ಮೌನಕ್ಕೆ ಶರಣಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಸದಾ ದೇವರ ಸ್ಮರಣೆಯನ್ನು ಮಾಡ್ತಾಯಿರಿ. ನೀವು ಹಿಡಿದಂತಹ ಕಾರ್ಯಗಳನ್ನು ಕೈಗೂಡಬೇಕಾದ್ರೆ ಸಕಾರಾತ್ಮಕವಾಗಿ ಕೆಲಸಗಳನ್ನು ಪ್ರಾರಂಭ ಮಾಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ನೈಋತ್ಯ ದಿಕ್ಕಾಗಿದೆ ಈ ದಿನ. ತುಲಾರಾಶಿ. ಏನಾದರೂ ಒಂದು ಪ್ರತಿಫಲವನ್ನು ಬಯಸಿ ದುಡಿಯುವಂಥವರು ತುಲಾರಾಶಿಯವರು. ಸ್ವಲ್ಪ ಬಿಸ್ನೆಸ್ ಮೈಂಡ್ ಸ್ವಭಾವದವರು. ಕೆಲವು ವಿಷಯಗಳಲ್ಲಿ ಲಾಭ ನಷ್ಟಗಳ ಲೆಕ್ಕಾಚಾರವನ್ನು ಮಾಡುವಂಥವರು. ಯಾವುದೇ ಕೆಲಸವನ್ನು ಮಾಡಲಿ, ಇದರಿಂದ ಬರೋ ಲಾಭ ಎಷ್ಟು, ಆಗುವಂತಹ ನಷ್ಟ ಎಷ್ಟು ಅನ್ನುವಂಥದ್ದನ್ನು ಮೊದಲೇ ಲೆಕ್ಕಾಚಾರ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ಕರುಣಾಳುಗಳು, ಪ್ರೀತಿಗಾಗಿ ಏನು ಬೇಕಾದರೂ ಮಾಡ್ಯಾರು. ಯಾವುದಕ್ಕೂ ಯಾರಿಗೂ ಸೋಲದಿದ್ದರೂ ಪ್ರೀತಿಗೆ ಸೋಲ್ತಾರೆ. ಈ ದಿನ ಕುಟುಂಬದ ಪ್ರೀತಿ, ಮಕ್ಕಳ ಪ್ರೀತಿ, ಸಹೋದರ ಸಹೋದರಿಯರ ಪ್ರೀತಿ, ಸ್ನೇಹಿತರ ಪ್ರೀತಿ, ಬಂಧುಗಳ ಪ್ರೀತಿ, ಹೀಗೆ ಪ್ರೀತಿಯ ಸಾಗರ ಹರಿದು ಬರ್ತಾ ಇದೆ ನಿಮ್ಮ ಕಡೆಗೆ. ಕಾರಣ ನೀವು ಈ ಹಿಂದೆ ಮಾಡಿದಂತಹ ಕಾರ್ಯಕ್ಕೆ ಇಂದು ಫಲಿತಾಂಶವ ಸಿಗ್ತಾ ಇದೆ. ಸಮಾಜಮುಖಿ ಕರ್ತವ್ಯ ಮಾಡಿದ ನಿಮಗೆ ಗೌರವ ಹೆಚ್ಚಾಗ್ತಾ ಇದೆ. ಈ ಖುಷಿಯಲ್ಲಿ ಆರೋಗ್ಯದ ಕಡೆ ಗಮನ ಕೊಡೋದನ್ನು ಮರಿಬೇಡಿ. ಹಣದ ಸೋರಿಕೆಯನ್ನು ತಡೆಗಟ್ಟಿ, ವೃಥ ಹಣ ಖರ್ಚನ್ನು ತಡೆಯಿರಿ. ಈ ದಿನ ಶಾಪಿಂಗಿಗೆ ಅಂತ ಹೋದರೆ ಯದ್ವಾ ತದ್ವಾ ಖರ್ಚಾಗುವಂಥ ಸಾಧ್ಯತೆ ಇದೆ. ಇದರ ಬಗ್ಗೆ ನೀವು ತೀವ್ರವಾಗಿ ಗಮನ ಹರಿಸಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ, ಸಂಗಾತಿಗಳಿಗೆ ಉತ್ತಮ ದಿನ, ನೀವು ಅಂದುಕೊಂಡಿರುವಂತಹ ದಿನ ಈ ದಿನ ಆಗತ್ತೆ. ವ್ಯಾಪಾರಸ್ಥರಿಗೆ ಉತ್ತಮ ದಿನವಾಗಿದೆ. ಗೃಹಿಣಿಯರು ಮಾತ್ರ ಬೆಂಕಿಯಿಂದ ಈ ದಿನ ಸ್ವಲ್ಪ ಜಾಗೃತರಾಗಿರಿ. ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಹತ್ರ ಇರುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸ್ವಲ್ಪ ತಾಳ್ಮೆ ಇರಲಿ. ಕೆಲವು ವಿಷಯಗಳಲ್ಲಿ ಉಳಿದಿದ್ದೆಲ್ಲ ಓಕೆ. ಆದ್ದರಿಂದ ಈ ಎಲ್ಲವನ್ನ ಕರುಣಿಸಿದಂತಹ ಭಗವಂತನ ಸ್ಮರಣೆಯನ್ನು ಮಾಡಿ, ಹಾಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ವಾಯುವ್ಯ ದಿಕ್ಕಾಗಿದೆ ಈ ದಿನ.
ವೃಶ್ಚಿಕ ರಾಶಿ. ತುಲ್ಯನಿಂದ ಸ್ತುತಿರ್ಮೌನಿ ಎಂಬಂಥ ಮಾತು ಭಗವದ್ಗೀತೆಯಲ್ಲಿ ಬರುವ ಅರ್ಥಗರ್ಭಿತ ಮಾತು. ಶ್ರೇಷ್ಠ ಭಕ್ತನ ಲಕ್ಷಣಗಳನ್ನು ಪಟ್ಟಿ ಮಾಡ್ತಾ ಭಗವದ್ಗೀತೆಯ ಅಧ್ಯಾಯ ಹನ್ನೆರಡರಲ್ಲಿ ಹೇಳಿರುವಂತೆ, ಯಾರೇ ನಿಮ್ಮನ್ನು ಅವಮಾನಗೊಳಿಸಿದರೂ ಅಪಮಾನಗೊಳಿಸಿದರೂ ಮರ್ಯಾದೆ ತೆಗೆದರೂ ನೀವು ಮರು ಮಾತನಾಡದೇ ಇರಬೇಕು. ಅವರೊಂದಿಗೆ ಹಗೆತನ ಸಾಧಿಸಬಾರ್ದು, ಉದ್ವೇಗಕ್ಕೆ ಅವಕಾಶ ಕೊಡಬಾರ್ದು. ಯಾರೋ ಪ್ರಶಂಸೆ ಮಾಡಿದರೆಂದು ಹಿಗ್ಗುವುದಾಗಲಿ, ನಿಂದಿಸಿದರೆಂದು ಕುಗ್ಗುವುದಾಗಲಿ, ಅಹಂಕಾರದಿಂದ ಪ್ರಶಂಸೆ ನಿಂದನೆ ಮಾಡೋದು, ಹೀಗೆ ಪ್ರಶಂಸೆ ಟೀಕೆಗಳೆರಡರಿಂದಲೂ ವಿಚಲಿತರಾಗಬಾರ್ದು, ತಲೆಯನ್ನು ಕೆಡಿಸ್ಕೊಳ್ಬಾರ್ದು. ಅದೇ ರೀತಿ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಂಡಿರುವಂಥವರು ವೃಶ್ಚಿಕ ರಾಶಿಯವರು. ಎಷ್ಟೇ ಅಲೆಗಳು ಬಂದರೂ ಕೂಡ ಸಂಸಾರದ ದೋಣಿ ಸಾಗ್ತಾ ಇದೆ ನೀರ ಮೇಲೆ. ಅದನ್ನು ಹೇಳೋದಕ್ಕಿಂತ ದೋಣಿಯನ್ನು ನೀವೇ ನಡೆಸ್ತಾ ಇದ್ದೀರಾ ಎನ್ನಬೇಕಾದಿತ್ತು. ನಿಮ್ಮ ದೋಣಿಗೆ ಯಾರ ಸಹಾಯವಿಲ್ಲದೆ ಸಾಗ್ತಾ ಇದೆ, ಆದರೆ ಭಗವಂತನ ಅನುಗ್ರಹ ಇದೆ, ಗುರು ಹಿರಿಯರ ಪ್ರೇರಣೆ ಇದೆ. ಅದಕ್ಕೆ ನೀವು ಈ ದಿನ ಆರಾಮವಾಗಿ ಇರ್ತೀರಿ. ಸ್ವಲ್ಪ ಮಟ್ಟಿನ ವಾ ಮಾನಸಿಕ ಒತ್ತಡ ಇರ್ಬೋದು, ಅದು ಮೂರನೆಯವರ ವಿಷಯಕ್ಕಾಗಿ ಆಗುವಂತಹ ಚರ್ಚೆ ವಾಗ್ವಾದಗಳಿಂದ ಉಂಟಾಗಿರ್ಬೋದು. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಇದೆ. ವಿವಾಹ ಯೋಗ, ಸಂತಾನ ಯೋಗ, ನೌಕರಿ ಯೋಗ, ಧನಲಾಭ, ಹೀಗೆ ಉತ್ತಮ ದಿನಗಳು ನಿಮಗೆ ಕಾದಿವೆ. ಈ ದಿನ ನೀವು ಮನಸ್ಸಿನ ಶಾಂತಿ ಮತ್ತು ನೆಮ್ಮದಿಗಾಗಿ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ, ಒಂದು ಅರ್ಚನೆಯನ್ನು ಮಾಡಿಸಿ, ಸಾಧ್ಯ ಆದರೆ ಒಂದು ವೀಳ್ಯದೆಲೆ ಹಾರವನ್ನು ಅರ್ಪಿಸಿ ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಉತ್ತರ ದಿಕ್ಕಾಗಿದೆ. ಧನುಸ್ಸು. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ. ಅಂದರೆ ದೇಹದಲ್ಲಿರುವಂಥ ಆತ್ಮ ಒಂದೇ ಸಮನಾಗಿ ಕೌಮಾರ್ಯದಿಂದ ಯೌವನ ಮತ್ತು ಯೌವನದಿಂದ ವೃದ್ಧಾಪ್ಯದೆಡೆಗೆ ಸಾಗ್ತಾ ಇದೆ. ಆದ್ದರಿಂದ ಈ ಭೌತಿಕ ಶರೀರಕ್ಕೆ ದಿನೇ ದಿನೇ ವಯಸ್ಸಾಗ್ತಾ ಇದೆ. ಆಯುಷ್ಯ ಎಂಬುದು ಒಂದಿದೆ. ಅದರಂತೆ ನಮಗೆ ವಯಸ್ಸಾಗುತ್ತಿದ್ದಂತೆ ನಮ್ಮ ಯೋಚನೆ, ಆಲೋಚನೆಗಳು, ನಡೆ ನುಡಿಗಳು, ಆಚಾರ ವಿಚಾರಗಳು ಪಕ್ವತೆಯೆಡೆಗೆ ಸಾಗಬೇಕು. ನಿಂತ ನೀರಿನಂತೆ ಒಂದೇ ಕಡೆ ನಿಲ್ಲಬಾರದು. ಸದಾ ಅಗ್ನಿಯು ಊರ್ಧ್ವಮುಖವಾಗಿ ಸಂಚರಿಸುವಂತೆ ಮೇಲ್ಮುಖ ಚಲನೆ ಇರಬೇಕು. ಈ ದಿನ ಇಷ್ಟು ಸಂಪಾದಿಸಿದರೆ ನಾಳೆ ಮತ್ತಷ್ಟು ಸಂಪಾದಿಸಬೇಕು. ಇಲ್ಲಿ ಸಂಪಾದನೆ ಕೇವಲ ಹಣವೊಂದಕ್ಕೆ ಅಲ್ಲ, ನಮ್ಮ ಪುಣ್ಯಗಳನ್ನು, ಆರೋಗ್ಯವನ್ನು, ಸ್ನೇಹಿತರನ್ನು, ಪ್ರೀತಿ ವಿಶ್ವಾಸ, ಗೌರವಗಳನ್ನು ಇಮ್ಮಡಿಗೊಳಿಸಿಕೊಳ್ಬೇಕು. ಯಾವುದೇ ಎಕ್ಸ್ಟ್ರಾ ಎಫರ್ಟ್ಸ್ ಇಲ್ಲದಂತೆ ಇವೆಲ್ಲವೂ ನಿಮ್ಮದಾಗಲಿದೆ. ಸರ್ಕಾರಿ ಕಚೇರಿ ಕೆಲಸಗಳು ಸ್ವಲ್ಪ ನಿಧಾನಗತಿಯಲ್ಲಿದೆ. ಪರದೇಶದಿಂದಲೋ ಪರ ಊರಿನಿಂದಲೋ ಬಂಧುಗಳು ಮನೆಗೆ ಆಗಮಿಸಿದ್ದಲ್ಲೇ ಶುಭ ವಾರ್ತೆಗಳನ್ನು ಕೂಡ ಇವರು ತರಲಿದ್ದಾರೆ. ಆದ್ದರಿಂದ ಈ ಬಂಧುಗಳೊಂದಿಗೆ ನಡೆಯುವಂತಹ ಸಂಬಂಧ, ಏರ್ಪಡುವಂತಹ ಸಂಬಂಧ ಉತ್ತಮವಾಗಿರುತ್ತೆ. ಈ ಬಗ್ಗೆ ನೀವು ಯೋಚನೆ ಮಾಡಿ ಮುಂದುವರಿಯಿರಿ. ಆಸ್ತಿ ಖರೀದಿ, ಮನೆ ಖರೀದಿ, ಈ ಥರದ ಸ್ಥಿರಾಸ್ತಿ ಖರೀದಿ ಬಗ್ಗೆ ಪ್ರಸ್ತಾಪ ಆಗಬಹುದು. ಹಣಕಾಸಿನ ಸಹಾಯ ಸಿಕ್ಕತ್ತೆ. ದೇವರ ಮೇಲೆ ಭಾರ ಹಾಕಿ ಮುಂದುವರಿಯಿರಿ, ಎಲ್ಲವೂ ಸರಿ ಹೋಗುತ್ತೆ. ವಿದ್ಯಾರ್ಥಿಗಳು ನಿಮ್ಮ ಚಂಚಲ ಸ್ವಭಾವವನ್ನು ಬಿಟ್ಟು ಟಿ ವಿ, ಮೊಬೈಲನ್ನು, ಸ್ನೇಹಿತರನ್ನು, ಈ ಮೂರನ್ನು ಬಿಟ್ಟು ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಚಿಂತೆಯನ್ನು ಮಾಡಿ. ನಿಮಗೆ ಚಿಂತೆಯನ್ನು ಮಾಡಲಿಕ್ಕೆ ಇದು ಸಕಾಲವಾಗಿದೆ.
ಈ ದಿನ ನೀವು ನವಗ್ರಹ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಹಾಗೂ ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿದೆ. ನಿಮ್ಮ ಮೊದಲ ಪ್ರಯಾಣ ಪೂರ್ವ ದಿಕ್ಕಿನಿಂದ ಪ್ರಾರಂಭ ಆಗಲಿ. ನೀವು ಹಿಡಿದಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ಶುಭ ಜಯ ನಿಮ್ಮದಾಗತ್ತೆ. ಮಕರ ರಾಶಿ. ದುಃಖಸ್ಯಾನಂತರಂ ಸೌಖ್ಯಮತಿ ಮಾತ್ರಂ ಹಿ ದೇಹಿನಾಂ. ಅಂದರೆ ಮನುಷ್ಯರಿಗೆ ದುಃಖದ ತರುವಾಯ ಉಂಟಾಗುವಂತಹ ಸೌಖ್ಯವು ಹೆಚ್ಚು ಆಸ್ವಾದ್ಯವಾಗಿರುತ್ತದೆ ಎಂದಿದೆ ಛತ್ರಚೂಡಾಮಣಿ. ಅದೇ ರೀತಿ ಒಂದು ಕಾಲದಲ್ಲಿ ಬಡತನದಲ್ಲಿದ್ದು ಈಗ ಭಗವಂತನ ಅನುಗ್ರಹದಿಂದ ಒಂದು ಹಂತವನ್ನು ತಲುಪಿರುವಂತಹ ಮಕರ ರಾಶಿಯವರು ಕಷ್ಟವೆಂದು ಬಂದರೆ ಮರುಗುವಂತಹ ಸ್ವಭಾವದವರು. ತಮ್ಮಲ್ಲಿರುವುದನ್ನು ಧಾರಾಳವಾಗಿ ಕೊಟ್ಟು ಬೇರೆಯವರಿಗೆ, ತಮಗಿಂತ ಕಡೆಯಾಗಿರುವವರಿಗೆ ಸಹಾಯ ಮಾಡಿ ತಮ್ಮ ಕೈ ಬರಿದು ಮಾಡಿಕೊಳ್ಳುವಂತಹ ಸ್ವಭಾವ ಮಕರ ರಾಶಿಯವರದ್ದು. ತುಂಬ ಧಾರಾಳಿಗಳು, ದಾನ ಧರ್ಮ ಪಾರಾಯಣರು. ಆದರೆ ಈ ದಿನ ಸಹಾಯ ಕೇಳಿಕೊಂಡು ಬರುವಂತಹವರ ಬಗ್ಗೆ ಎಚ್ಚರ ಇರಲಿ. ಕೆಲವು ಕಪಟಿಗಳು ನಿಮ್ಮಲ್ಲಿರೋದನ್ನು ಕಸಿಯಲು ಬಂದಾರು, ಜಾಗ್ರತೆಯಿಂದ ಇರಿ. ಹಣ ಹೋದರೂ ಮರಳಿ ಪಡೆಯುವಷ್ಟು ಶಕ್ತಿ ಸಾಮರ್ಥ್ಯ ನಿಮಗಿದೆ, ಆದರೆ ಆ ಸಂಬಂಧ ಕೂಡ ಮುರಿದೋಗುತ್ತೆ. ಆ ಬಗ್ಗೆ ನೀವು ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗತ್ತೆ. ಹಣ ಹೂಡಿಕೆ ಮಾಡಬೇಕಾಗಿದ್ದಲ್ಲಿ ಮೊದಲು ಯೋಚಿಸಿ ನಂತರ ತೀರ್ಮಾನವನ್ನು ತೆಗೆದುಕೊಳ್ಳಿ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ಸಿಕ್ಕತ್ತೆ. ನಿರುದ್ಯೋಗಿಗಳಿಗೆ, ಉದ್ಯೋಗ ಅರಸ್ತಾ ಇರುವಂಥವರಿಗೆ ಒಳ್ಳೆಯ ಫಲಿತಾಂಶ ಬರುತ್ತೆ. ಸ್ವಲ್ಪ ಸೋಮಾರಿತನ, ಜಿಗುಪ್ಸೆ ಇರಬಹುದು ಈ ದಿನ. ಮನೆ ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಆದರೆ ಸ್ನೇಹಿತರಿಂದ ಈ ದಿನ ನಿರೀಕ್ಷೆ ಮಾಡಿದಷ್ಟು ಉಪಕಾರ ಸಿಗಲ್ಲ. ಆದರೆ ಪ್ರಯತ್ನವನ್ನು ಮಾತ್ರ ಬಿಡಬೇಡಿ. ಮರಳಿ ಯತ್ನವ ಮಾಡು ಎನ್ನುವಂತೆ ಉತ್ಸಾಹದಿಂದ ಪ್ರಯತ್ನ ಮಾಡ್ತಾ ಇದ್ದರೆ ನಾಳೆ ಫಲಿತಾಂಶ ಸಿಕ್ಕೇ ಸಿಕ್ಕತ್ತೆ. ನಿಮ್ಮ ಮನಸ್ಸು ಸದಾ ಸಂತೋಷದಿಂದ ಇರಲು ಈ ದಿನ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯಕ್ಕೆ ಭೇಟಿ ಮಾಡಿ ಒಂದು ದರ್ಶನವನ್ನು ಪಡೀರಿ. ಅರ್ಚನೆಯನ್ನು ಮಾಡಿಸಿ ಯೋಗ್ಯರಿಗೆ ಯಥಾಶಕ್ತಿ ಅಕ್ಕಿ ಬೆಲ್ಲವನ್ನು ದಾನ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ಈ ದಿನ. ಕುಂಭರಾಶಿ. ಆಡದಲೇ ಮಾಡುವನು ರೂಢಿಯೊಳಗುತ್ತಮನು, ಆಡಿ ಮಾಡುವನು ಮಧ್ಯಮನು, ಅಧಮತ ನಾಡಿ ಮಾಡದವ ಸರ್ವಜ್ಞ. ಅಂದರೆ ಬಾಯಿಂದ ಹೇಳದೆ ಕಾರ್ಯವನ್ನೇ ಮಾಡಿಬಿಡುವನು ಅತ್ಯುತ್ತಮನು. ಬಾಯಿಯಿಂದ ಅಂದ ಮೇಲೆ ಅಂದರೆ ಹೇಳಿದ ಮೇಲೆ ಕಾರ್ಯವನ್ನು ಮಾಡುವವನು ಮಧ್ಯಮನು. ಅದೇ ಬಾಯಿಯಿಂದ ಹೇಳಿದ ಮೇಲೂ ಕೂಡ ಕೆಲಸವನ್ನು ಮಾಡದವನು ಅಧಮನು ಎನ್ನುತ್ತಾರೆ ಸರ್ವಜ್ಞ ಮಹಾಕವಿ. ಅದರಂತೆ ಕುಂಭರಾಶಿಯವರು ಸತ್ಯ, ಧರ್ಮ, ನ್ಯಾಯದ ವಿಚಾರಗಳಿಗೆ ಸದಾ ಮನ್ನಣೆಯನ್ನು ಕೊಡ್ತಾ ಇರುವಂಥವ್ರು. ಒಮ್ಮೆ ಒಬ್ಬರಿಗೆ ಮಾತು ಕೊಟ್ಟರೆ ಮುಗೀತು, ಆ ಕೆಲಸ ಆದಂತೆಯೇ. ಆದರೆ ನಿಮಗೆ ಇಂಥ ಸಹಾಯ ಮಾಡುವವರು ಯಾರೂ ಇಲ್ಲ ಅನ್ನುವಂಥ ಚಿಂತೆ, ಅನುಮಾನ ಮೂಡಬಹುದು. ಜಗತ್ತೇ ಹಾಗೆ, ಒಳ್ಳೆಯದು ಕೆಟ್ಟದ್ದರ ಮಿಶ್ರಣ, ಒಂದು ಪಾಸಿಟಿವ್ ಮತ್ತೊಂದು ನೆಗೆಟಿವ್. ಆದ್ದರಿಂದ ಉತ್ತಮರ ಸಹವಾಸ ಮಾಡಿ ಉದ್ಯೋಗದಲ್ಲಿ ಬಡ್ತಿಯನ್ನು ಸಿಗುವಂತಹ ಅವಕಾಶ ನಿಮಗಿದೆ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಉತ್ತಮ ವಾತಾವರಣ ಈ ದಿನ ಇರುತ್ತೆ. ಗೆಳೆಯರು ನಿಮ್ಮ ಸಹಾಯಕ್ಕೆ ಬಂದಾರು. ಆದರೆ ಕೀಟಳೆ ಮಾಡುವಂತಹ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ ಈ ದಿನ.
ಪ್ರೇಮಿಗಳಿಗೆ ನಿಮ್ಮ ಮನದ ಮಾತುಗಳನ್ನು ಹೇಳಿ ಅದನ್ನು ಈಡೇರಿಸಿಕೊಳ್ಳುವಂತಹ ದಿನ ಆಗಿದೆ. ರಾಜಕಾರಣಿಗಳಿಗೆ ಬಿಡುವಿರದ ದಿನ ಆಗಿದೆ. ಇದರಿಂದ ದೇಹಾಲಸ್ಯ ಉಂಟಾಗಬಹುದು. ವಿದ್ಯಾರ್ಥಿಗಳು ನಿಮ್ಮ ಓದಿನ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ನಿಮ್ಮ ಸೋಮಾರಿತನವನ್ನು ಬಿಟ್ಟು ಮುಂದಿನ ಭವಿಷ್ಯದ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಿ. ಮತ್ತು ಈ ದಿನ ರವಿವಾರವಾದ್ದರಿಂದ ಶ್ರೀ ಸೂರ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಹಾಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ, ನೀವು ಹಿಡಿದ ಕಾರ್ಯಗಳೆಲ್ಲ ಕೈಗೂಡತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಪೂರ್ವ ದಿಕ್ಕಾಗಿದೆ. ಮೀನರಾಶಿ. ಜೀವನವೆನ್ನುವುದು ಏಳು ಬೀಳಿನ ಪಯಣ. ಇಂತಹ ಪ್ರಯಾಣದಲ್ಲಿ ಒಮ್ಮೆ ಸುಖ ಸಿಕ್ಕರೆ ಮಗದೊಮ್ಮೆ ಕಷ್ಟಪಟ್ಟೇ ಪ್ರಯಾಣ ಮಾಡಬೇಕು. ಆದರೆ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆಯೊಂದಿರಲಿ ಎನ್ನುವಂತೆ ಭಗವಂತ ನಮಗೆ ಕೊಟ್ಟಿದ್ದೇ ಇಷ್ಟು ಎಂದು ಗಟ್ಟಿ ಮನಸ್ಸು ಮಾಡಿ ಜೀವನವನ್ನು ಸಾಗಿಸಬೇಕು. ಅದೇ ಜಾಣತನ. ಅಂತಹ ಜಾಣತನ ಇರುವಂಥವರು ಮೀನರಾಶಿಯವರು. ಅವರು ತಿಳಿದುಕೊಂಡಿರುವಂಥ ಒಂದು ಸತ್ಯ ಅಂದರೆ ಸುಖಸ್ಥಾನಾನಂತರಂ ದುಃಖಂ, ದುಃಖ ಸ್ಥಾನಾನಂತರಂ ಸುಖಂ ಅನ್ನುವಂತೆ ಒಮ್ಮೆ ಸುಖ ಬಂದಾಗ ಮತ್ತೊಮ್ಮೆ ದುಃಖ. ಇದು ಯುಗಾದಿಯ ಬೇವು ಬೆಲ್ಲ ಇದ್ದಂತೆ. ಈ ಸಂಸಾರದ ಗುಟ್ಟನ್ನು ಮೀನರಾಶಿಯವರು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಆದರೆ ಈ ಸುಖವಾಗಿರಲು ಬೇಕಾದಷ್ಟು ಕಾರಣ ಇವೆ. ಆರೋಗ್ಯ ಚೆನ್ನಾಗಿದೆ, ಮನೆ ಕಟ್ಟುವ ಯೋಗ ಬಂದಿದೆ, ವಾಹನಗಳಿಂದ ಒಳ್ಳೆಯದಾಗ್ತಾ ಇದೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇದೆ, ಧನ ಲಾಭವೂ ಇದೆ. ಎಂದೋ ಕಳೆದು ಹೋಗಿದ್ದಂತಹ ಅಮೂಲ್ಯ ಒಡವೆ ವಸ್ತ್ರಗಳು, ಕಾಗದ ಪತ್ರಗಳು, ದಾಖಲೆಗಳು ನಿಮಗೆ ಸಿಕ್ಕಿದೆ. ಹೊಸ ವಸ್ತ್ರ ಖರೀದಿ ಆಗತ್ತೆ, ಸ್ತ್ರೀ ಸೌಖ್ಯ ಇದೆ, ದಾನ ಧರ್ಮ ಮಾಡ್ತಾ ಇದ್ದೀರಿ, ಇನ್ನೇನು ಬೇಕು, ಎಲ್ಲವೂ ಸರಿಯಾಗೇ ಇದೆ. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ. ಈ ದಿನ ಹಸುವಿಗೆ ಒಂದು ಬೊಗಸೆ ಅಕ್ಕಿ ಮತ್ತು ಸ್ವಲ್ಪ ಬೆಲ್ಲವನ್ನು ತಿನ್ನಿಸಿ ಬನ್ನಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪಯಣ ಉತ್ತರ ದಿಕ್ಕಿನೆಡೆಗೆ ಸಾಗಲಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ಮೇಷ ಎರಡು, ಕಟಕ ಮೀನ ಮೂರು, ವೃಷಭ ನಾಲ್ಕು, ಮಿಥುನ ಕನ್ಯಾ ಐದು, ಸಿಂಹ ಧನಸ್ಸು ಆರು, ತುಲ ಮಕರ ಎಂಟು, ವೃಶ್ಚಿಕ ಒಂಬತ್ತು. ಪ್ರಿಯ ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.